ಈ ಯಮದೀಪವನ್ನು ತ್ರಯೋದಶಿಯಂದು, ಅಂದರೆ ಧನತ್ರಯೋದಶಿ, ಧನ್ತೇರಸ್ ಅಂತಾರಲ್ಲ, ಆ ದಿನ ಆ ದಿನ ಸಂಜೆ ಪ್ರದೋಷ ಕಾಲದಲ್ಲಿ ಈ ದೀಪವನ್ನು ಬೆಳಗಿಸಲಾಗುತ್ತೆ. ಗೋಧಿ ಹಿಟ್ಟು ಅಥವಾ ಮಣ್ಣಿನ ದೀಪವನ್ನು ಬಳಸಿ ಸಾಂಪ್ರದಾಯಿಕವಾಗಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಅದರಲ್ಲಿ ತುಂಬಿಸಿ ಪೂಜೆಯನ್ನು ಮಾಡಿ ಒಂದು ಕವಡೆಯನ್ನು ಆ ದೀಪದೊಳಗೆ ಹಾಕಿ ಯಮಧರ್ಮರಾಜನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಪಮೃತ್ಯು ನಿವಾರಣೆ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮನುಷ್ಯನಿಗೆ ಸಾವು ಸಹಜ, ಆದರೆ ಅಪಮೃತ್ಯು ಬರಬಾರ್ದು ನಮ್ಮ ಕುಟುಂಬಕ್ಕೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿ ದೀಪಾರಾಧನೆ ಸಂಜೆ ಸಮಯದಲ್ಲಿ ಮನೆಯ ಹೊರಗಡೆ ಮುಖ್ಯ ದ್ವಾರದಲ್ಲಿ ಮಾಡಬೇಕು. ತುಳಸಿಯ ಬೃಂದಾವನದ ಎದುರಿಗೆ ಮಾಡಿದರೂ ಕೂಡ ಶ್ರೇಷ್ಠ ಫಲ ಸಿಗುತ್ತೆ. ನಂತರ ಮಾರನೇ ದಿನ ದಿನ ಮಣ್ಣಿನ ಹಣತೆ ಇಟ್ಟಿದ್ರೆ ಆ ಹಣತೆಯನ್ನು ನೀರಿನಲ್ಲಿ ವಿಸರ್ಜನೆ ಮಾಡಿ ಹಿಟ್ಟಿನಿಂದ ದೀಪವನ್ನು ತಯಾರಿಸಿ ನೀವು ದೀಪವನ್ನು ಬೆಳಗಿಸಿದರೆ ಆ ಹಿಟ್ಟನ್ನು ಪುಡಿ ಪುಡಿ ಮಾಡಿ ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಿದರೆ, ಇಲ್ಲ ಪಕ್ಷಿಗಳು ತಿನ್ನುವಂಥ ಜಾಗಕ್ಕೆ ಹಾಕಿದರೆ ಶ್ರೇಷ್ಠ, ಇಲ್ಲ ನೀರಿನಲ್ಲಿ ವಿಸರ್ಜನೆಯನ್ನು ಮಾಡಿ ಹಾಗೆ ಅದರಲ್ಲಿ ಹಾಕಿರುವ ಕವಡೆಯನ್ನು ತೆಗೆದು ಹಣ ಇಡುವ ಜಾಗದಲ್ಲಿ ಇಟ್ಟುಬಿಡಬೇಕು. ವರ್ಷ ಪೂರ್ತಿ ಅದು ಅಲ್ಲೇ ಇರಬೇಕು. ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಾಗತ್ತೆ, ಧನ ಆಕರ್ಷಣೆ ಆಗುತ್ತೆ, ಹಾಗೆ ಅಪಮೃತ್ಯು ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗೆ ಮರು ವರ್ಷ ಅದೇ ಕವಡೆಯನ್ನು ಮತ್ತೆ ಬಳಸಬೇಕು. ಇದೇ ರೀತಿ ಪುನರಾವರ್ತಿಸಬೇಕು.